Good morning friends. Hi ಜನರೇ, ಎಲ್ಲರೂ ಹೇಗಿದ್ದೀರಾ? ಕಾಫಿ ಮತ್ತು ನಾಷ್ಟ ಎಲ್ಲ ಆಯ್ತಾ ಜನರೇ? ನಮ್ಮ ಮನೇಲಿರುವ ಆ, ನಾಯಿ ಮರಿನ ತೋರಿಸ್ತೀನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಬನ್ನಿ.
ಹುಟ್ಟಿಸ್ದೇವ್ರು ಹುಲ್ಲುಗ್ ಮೋಸ ಮಾಡಲ್ಲ, ಹುಟ್ಟಿಸ್ದಪ್ಪ ಊಟಕ್ ಮೋಸ ಮಾಡಲ್ಲ, ಜೊತೆಗಿರೋ ಫ್ರೆಂಡು ಕ್ವಾರ್ಟರ್ಗ್ ಮೋಸ ಮಾಡಲ್ಲ. ಅಪ್ಪನಿಲ್ಲದ ಮನೆ, ನೀರಾವರಿ ಇಲ್ಲದ ಗದ್ದೆ, ಬೋರ್ವೆಲ್ ಇಲ್ಲದ ಹೊಲ ಪ್ರಯೋಜನಕ್ಕೆ ಬರಲ್ಲ.
ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ, ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ, ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ.
ಅಯ್ಯೋ, ಯಾಕೆ ಜನರೇ ಪ್ರೀತಿಯಿಂದ ಬೀಳ್ತಿದ್ದೀರಾ? ಆ? ಆ? ಪ್ರೀತಿ ಪ್ರೇಮ ಎಲ್ಲ ಪುಸ್ತಕ ಬದನೆಕಾಯಿ ಜನರೇ, ಇದು ಗೊತ್ತಿಲ್ವಾ ಜನರೇ? ಯಾಕೆ ಬೇಕು ಜನರೇ? ಫ್ರೆಂಡ್ಸ್, ನಿಮ್ಮ ಹತ್ರ ದುಡ್ಡಿದ್ರೆ ಆ, ಯಾರಿಗಾದ್ರೂ ದಾನ ಧರ್ಮ ಮಾಡಿ ಫ್ರೆಂಡ್ಸ್.
ಆಗಿಬಿಟ್ಟಿದ್ದೀನಿ ಗುರು, ನಿಜವಾಗ್ಲೂ ಗುರು. ಏನಕ್ಕೆ ಬೇಕು ಬೇಕು ಜೀವನ? ನನ್ ಜೀವನ ಇಲ್ಲ ಗುರು, ನೆಮ್ಮದಿನೇ ಇಲ್ಲ ಗುರು. ಅದಕ್ಕೆ ನಾನು ಏನ್ ಮಾಡ್ಬೇಕು ಗುರು? ನಾನು ಏನ್ ಮಾಡ್ಬೇಕು ಹೇಳು? ಈಗ ಬದುಕ್ಬೇಕಾ ಸಾಯ್ಬೇಕಾ? ನನ್ಗೊಂದ್ ಲೈಕ್ ಕೊಡ್ತಾರೆ, ಸಬ್ಸ್ಕ್ರೈಬ್ ಕೊಡ್ತಾರೆ.
ಹೌದು, ನೀವು ಅರೇಂಜ್ ಮ್ಯಾರೇಜ್ ಇಷ್ಟಪಡ್ತೀರೋ ಇಲ್ಲ ಲವ್ ಮ್ಯಾರೇಜ್ ಇಷ್ಟಪಡ್ತೀರೋ?
ಅದೆಲ್ಲ ನಿಮ್ಗ್ಯಾಕೆ?
ನಾನು ನಿಮ್ಮನ್ನ ಲವ್ ಮಾಡ್ತಾ ಇದ್ದೀನಿ, ಅದಕ್ಕೆ.
ಬರಬೇಕು ಬರಬೇಕು ಅಕ್ಕನ ಬರ್ತಡಿಗೆ, ಕಾಡು ಕೊಳ್ಳಿಕ್ಕೆ ಹೋಗ್ತೈತೆ ಅಕ್ಕನ ಬರ್ತಡಿಗೆ. ಚಕ್ಕಂ ಚಕ್ಕಂ ಕರಂ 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 ಆ ಚಕ್ಕಂ ಚಕ್ಕಂ ಆ ಕರಂ ಕರಂ ಕರಂ. ಅಕ್ಕನ್ನ ಬರ್ತಡಿಗೆ ಗಿಫ್ಟ್ ಕೊಡೋಣ, ನಾವು ಎಲ್ಲರೂ ಸೇರ್ಕೊಂಡು ಪಾಯಸ ಕೊಡೋಣ. ಚಕ್ಕಂ ಚಕ್ಕಂ ಆ ಕರಂ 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 ಆ ಚಕ್ಕಂ ಚಕ್ಕಂ ಆ ಕರಂ ಕರಂ ಕರಂ. ಅಕ್ಕನ್ನ ಬರ್ತಡಿಗೆ ಡ್ಯಾನ್ಸ್ ಮಾಡೋಣ, ನಾವು ಎಲ್ಲರೂ ಸೇರ್ಕೊಂಡು ಚಿಕನ್ ಮಾಡೋಣ. ಅಕ್ಕನ್ನ ಬರ್ತಡಿಗೆ ಪಾರ್ಟಿ ಕೊಡ್ಸೋಣ, ನಾವು ನೆಂಟರಿಗೂ ಊಟವನ್ನು ಹಾಕಿ ಬಿಡೋಣ. ಕೊಕ ಕೋ ಸಟ್ ಪಟ್ ಡುಡುಂ ಅಡುಡುಂ ಡುಡುಂ ಡುಡುಂ ಕೊಕ ಕೋ ಸಟ್ ಪಟ್ ಡುಡುಂ.
ಹಾಯ್ ಜನರೇ, ಯಾರ್ಯಾರು ಸಿಂಗಲ್ ಇದ್ದೀರಾ, ಯಾರ್ಯಾರು ಕಮಿಟೆಡ್ ಇದ್ದೀರಾ ಅಂತ ಕಮೆಂಟ್ ಮಾಡಿ ಜನರೇ, ನೋಡುವ. ಓಕೆನಾ ಜನರೇ?
Why? Why? I don't understand.
ನನ್ನ ಜೊತೆ ಇರುವ ಎಲ್ಲ ಫ್ರೆಂಡ್ಸ್ಗೆ thank you.
ರಾತ್ರಿ ಹೊತ್ತಲ್ಲಿ ಜುಮ್ಮಕ ಜುಮ್ಮ, ಈ ತಣ್ಣನೆ ಗಾಳಿಲಿ ಜುಮ್ಮಕ ಜುಮ್ಮ.
ಮತ್ತೆ ಆಗೋಗಿದೆ ಮಾಯ ನನ್ನ ಮುದ್ದಿನ ಹೃದಯ, ಕುಡಿ ನೋಟವ ಎಡವಿ ಜಾರಿ ಬಿದ್ದಿದೆ ಜೀವ.
ಅಲ್ಲ ಜನರೇ, ನನ್ನ ಹೆಸರು ಕಪ್ಪಿ ಅಲ್ಲ ಜನರೇ, ಕಿಪ್ಪಿ ಅಂತ. ಅದು ಪೆಟ್ ನೇಮ್ ಜನರೇ, ಕೀರ್ತಿ ಅಂತ ಇರೋದು ಜನರೇ.
ದಿವಸ ಆಯ್ತಾ ನೀನ್ ನೋಡಿ?
ಅದೆಂತಕ್ಕೆ ಕಪ್ಪಿ ಮಾಡ್ತಾ ಇದ್ದೀರಾ ಎಲ್ಲರೂ? ಎಂತಾನೆ ಜನರೇ ಹೀಗೆ?
ಏನಿಲ್ಲ, ನೀರಿಲ್ಲ ಮಂಗಳೂರಲ್ಲಿ ಇವತ್ತು, ನೀರಿಲ್ಲ, ನೀರೇ ಇಲ್ಲ.
ಅಲ್ಲ ಫ್ರೆಂಡ್ಸ್, ಇನ್ನೂ ಮುಗ್ದಿಲ್ವಾ ಲಿಪ್ಸ್ಟಿಕ್ ಬಗ್ಗೆ ಕಮೆಂಟ್ ಹಾಕೋದು? ಯಾಕೆ ಫ್ರೆಂಡ್ಸ್ ಇನ್ನೂ ಮುಗ್ದಿಲ್ಲ? ಅದನ್ನೇ ಹೇಳ್ತಿರ್ತೀರಲ್ಲ ಯಾವ ವಿಡಿಯೋ ಮಾಡಿದ್ರು.
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.